ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಗಾಯತ್ರಿ ಜಾಲಿಳ್ ಮಾತಾಡತೀನಿ ಇತ್ತೀಚಿಗೆ ನನ್ನ ಬಗ್ಗೆ ನನ್ನ ಗಂಡನ ಬಗ್ಗೆ ಮುಕಳಪ್ಪ ಲವ್ ಜಿಯಾದ್ ಮುಕಳಪ್ಪ ಲವ್ ಜಿಯಾದ್ ಅಂತ ಏನೇನೋ ಸುದ್ದಿ ಆರೋಪ ಹೊರಸಾತಾರ ಅದೆಲ್ಲ ಸುಳ್ಳ ಲವ್ ಜಿಯಾದ್ ಏನೂ ಆಗಿಲ್ಲ ನಾ ಇಚ್ಛೆಯಿಂದ ಇಬ್ರು ಪ್ರೀತಿಸಿ ಮದುವೆ ಆಗೇವಿ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ ಆಮೇಲೆ ನಮ್ಮವ್ವ ನ್ಯೂಸ್ ಮುಂದೆ ಮೀಡಿಯಾ ಮುಂದೆ ಏನೋ ಸುಳ್ಳು ಆರೋಪ ಹೇಳಾತಾಳ ಏನೇನೋ ಸ್ಟೇಟ್ಮೆಂಟ್ ಕೊಡುತ್ತಾಳ ಅದೆಲ್ಲ ಸುಳ್ಳು ಸುದ್ದಿ ನಮ್ಮವ್ವ ಮದ್ವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ನಮಗೆ ಆ ಸಪೋರ್ಟ್ ಮಾಡಿದೆಲ್ಲ ಪ್ರೂಫ್ ನನ್ನ ಕಡೆ ಐತಿ ಅಪ್ಲೋಡ್ ನಿಮಗೆಲ್ಲ ತಿಳಿಸ್ತೇನೆ ಅದೇನು ಪ್ರೂಫ್ ಅಂತಂದು ಈಗ ಯಾರ ಮಾತು ಕೇಳ ಮಾಡತ್ತ ಗೊತ್ತಿಲ್ಲ ಯಾರ ಮೈಂಡ್ ವಾಶ್ ಮಾಡಾರ ಅಂತೂ ಗೊತ್ತಿಲ್ಲ ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮುಕ್ಳಪ್ಪ ಕರ್ಕೊಂಡು ಅಂತ ಹೇಳತ್ತಾರ ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ ಏನು ಮಾಡಿಲ್ಲ ನಾ ಇಚ್ಛೆಯಿಂದ ಇವ್ರ ಕಡೆ ಬಂದೇನಿ ಆಮೇಲೆ ನನಗ ನನ್ನ ಗಂಡಗ ನನ್ನ ಗಂಡನ ಫ್ಯಾಮಿಲಿಗೆ ಏನಾದರೂ ಅಪಾಯ ಆದ್ರೆ ಕಾನೂನಿಂದ ನಿಂಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ ನೀವು ಮಾತ್ರ ಏನು ನಂಬಕ್ ಹೋಗ್ಬೇಡ್ರಿ ಈ ಸುದ್ದಿ ಏನೂ ಸುಳ್ಳು ಸುಳ್ಳು ಹೇಳಾಕತ್ತಾರ ನಮ್ಮ ನಮ್ಮ ಅಪ್ಪಾಗ ಮೈಂಡ್ ವಾಶ್ ಮಾಡಿ ಅವ್ರ ಸುಳ್ಳು ಸುದ್ದಿ ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸಾರ ಇದನ್ನು ನಂಬಾಡ್ರಿ ಅಂತ ಕೇಳ್ಕೊತೀನಿ ಧನ್ಯವಾದಗಳು